ಏ ಕೋಳಿ ಕಸ ಇಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಆಗ್ಬಿಡದಪ್ಪ. ನಾಯಿಗಳು ಈಗ ರಾತ್ರಿ ಹೊತ್ತಂತೂ ಗಾಡಿ ಹೊತ್ತು ಓಡಾಡೋದಕ್ಕೆ ಆಗಲ್ಲ.
ಅಯ್ಯೋ, ರಾತ್ರಿ ಹೊತ್ತೆ
ವಿಪರೀತ ಕೋಳಿ ಕಸ ಹಾಕ್ತಾವ್ರೆ ಇಲ್ಲಿ.
ಇವಾಗ ಎತ್ಕೊಂಡು ಬಂದಿತ್ತಪ್ಪ ಅಲ್ಲಿಂದ.
ಯಾರು ಹಾಕ್ತಾವ್ರೆ ಯಾರು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಯಾರೋ ಹೋಗಪ್ಪ.
ನಾನು ಅಲ್ಕು ಮೊನ್ನೆ ವಾಟ್ಸಪ್ ಗ್ರೂಪಲ್ಲಿ ವಾಟ್ಸಪ್ ಗ್ರೂಪಲ್ಲಿ ನನ್ನ ಮೊನ್ನೆ ಸ್ಟೇಟ್ ಹಾಕಿದ್ಕ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಎಲ್ಲ ಒಬ್ಬರ ಮೇಲೆ ಒಬ್ರು ಅವರಷ್ಟಕ್ಕೆ ಅವರೇ ಹೇಳ್ಕೊಂತಾರೆ.
ರಾತ್ರಿ ಮಂಗಳವಾರ ಭಾನುವಾರ ಮಂಗಳವಾರ
ಬಟ್ ಯಾರು ಹಾಕ್ತಾರೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಯಾರೋ ಲೋಕಲ್ ಅನ್ನೋರೇ ಹಾಕ್ತಾ ಇರೋದು. ಇದು ಹಾಕಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಸ್ವಲ್ಪ ಕ್ರಮ ಜರುಗಿಸ್ಬೇಕು.
ಇನ್ಯಾರು ಬರ್ತಾರೆ?
ಇಲ್ಲ ಅಂತಂದ್ರೆ ಈ ನೀರೇ ಅರ್ಧ ಗಲೀಜಾಗೋಗವೆ. ಈ ಇದ್ದಿದ್ದು ಈ ಕೆರೆ ಇನ್ನೂ ಅಧ್ವಾನ ಮಾಡಕ್ ಬಿಡ್ತಾರಪ್ಪ.
ಆಗೋಯ್ತು ಇವಾಗ.
ಏನ್ ನಾವು ಸತತ ಹತ್ತು ವರ್ಷದಿಂದ ನೀರಿನ ಹೋರಾಟ ಮಾಡ್ತಾ ಇದೀವಿ. ಈಗ ಅದ್ರ ಜೊತೆ ಒಳಗಡೆ ಈ ಕೋಳಿ ಕಸನ ತಂದು ಮೂಟ್ ಮೂಟೆ ಹಾಕಿದಾರೆ. ಜನಗಳೆಲ್ಲ ನೋಡ್ರಿ ಇಲ್ಲಿ ಹೇಳ್ತಾ ಇದಾರೆ. ಏನಪ್ಪಾ ಅಂದ್ರೆ ನಾಯಿಗಳು ಹಸುಗಳು ಹಿಡ್ಕೊಂಡು ಹೋಗಕ್ಕಲ್ಲಂತೆ, ಹಸುಗಳ ಮೇಲೆ ನಾಯಿಗಳು ಬೀಳ್ತಾವಂತೆ.
ಅಯ್ಯೋ, ಬಾಯಿ ಬಡ್ಕೊಂಡು ಬಡ್ಕೊಂಡು ಸಾಕಾಯ್ತು.
ಒಂಟಿ ವರಿ ಹೆಂಗ್ ಓಡಾಡೋದು?
ರಾತ್ರಿ ಹೊತ್ತು
ಇಲ್ಲಿ ವಾಕ್ ಮಾಡ್ತಾ ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಮಕ್ಳು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ. ಓಡಾಡೋ ಬರೇ ಒಂದ್ ಮಂದ್ ಮಂದೆ ನಾಯಿಗಳು ನೋಡಿ, ಕೋಳಿಗಳು ನಾಯಿ ಸಮೇತ ಫೋಟೋ ಹಿಡಿದಿದೀವಿ.
ಎಲ್ಲ ನಾ
ತಂದು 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 ಏರಿ ಮೇಲೆ ಹಾಕ್ತಾರೆ ಕಸ ಕಡ್ಡಿ ಮತ್ತೆ ಕೋಳಿಗಳು ಮುಟ್ಟೆ ಅಂತೂ ಮಂಗಳವಾರ ದಿನ ನೈಟು, ಭಾನುವಾರ ನೈಟು ತುಂಬಾ ಇದೆ.
ಅವ್ರಿಗೆ ಗೊಬ್ಬರ ಸಿಕ್ಕಲ್ಲ.
ದಯವಿಟ್ಟು ದೊಡ್ಡ ತುಮಕೂರು ಪಂಚಾಯತಿಯರಾಗಿರ್ಬೋದು, ಗ್ರಾಮಸ್ಥ ಆಗಿರ್ಬೋದು, ಇದನ್ನ ಗಮನಿಸ್ಬೇಕು. ಯಾರು ಆಗ್ತಾ ಇದಾರೆ ಅಂತ ಹೇಳಿ ಸ್ವಲ್ಪ ಇದನ್ನ ಒಂಚೂರು ಇದ್ ತಗೊಂಡು ಮಾಡ್ಲೇಬೇಕು. ಇಲ್ಲಾಂದ್ರೆ ಇಲ್ಲಿ ಓಡಾಡಕ್ ತುಂಬಾ ಕಷ್ಟ ಆಗುತ್ತೆ.
ರಾತ್ರಿ ಹೊತ್ತಂತೂ ಗಾಡಿ ಓಡಾಡಕ್ಕಾಗಲ್ಲ.
ಕೆರೆ ನೀರು ವಾಸನೆ ಅಲ್ಲದೆ ಇವನು ಕೋಳಿ ಏನು ಸತ್ತಾಗಿರೋ ಏನ್ ಕೋಳಿಗಳು ತಂದು ತಂದು ಇಲ್ಲಿ ಹಾಕ್ತಾ ಇದಾರೆ. ಮತ್ತೆ ಏನ್ ಕೆಲವರು ಅಂಗಡಿಗಳವರು ತಂದು ಹಾಕ್ತಾ ಇದಾರೆ ಇಲ್ಲಿ. ನನ್ಗೆ ಯಾಕೆ ಅದೊಂದು ಡೌಟ್ ಬಂತು. ಚೀಲದಲ್ಲಿ ಏನು ಆ ಕೋಳಿ ಕ್ಲೀನ್ ಮಾಡಿರ್ತಾರೆ, ಆ ಅಂಗಡಿಗಳವರು ತಂದು ಹಾಕ್ತಾ ಇದಾರೆ. ದಯವಿಟ್ಟು ಅದು ಮಂಗಳವಾರ ನೈಟು ಮತ್ತೆ ಭಾನುವಾರ ನೈಟೇ ಜಾಸ್ತಿ ಬೀಳ್ತಾವೆ.
ಹೌದೌದು ಹೌದು ಹೌದು.
ನಾನು ವಾಕ್ ಮಾಡ್ತೇನೆ. ದಯವಿಟ್ಟು ಇದನ್ನ ದೊಡ್ಡ ತುಮಕೂರು ಪಂಚಾಯತಿ ಆಗಿರ್ಬೋದು ಮತ್ತೆ ಗ್ರಾಮಸ್ಥರಾಗಿರ್ಬೋದು ವಿನಂತಿ, ಇದನ್ನ ದಯವಿಟ್ಟು ಯಾರು ಆಗ್ತಾ ಇದಾರೆ ಅಂತ ಹೇಳ್ಬಿಟ್ಟು ನಾವೇ ಎಲ್ಲ ಎಲ್ಲರೂ ಸಹ ಇದನ್ನ ಕೈ ಜೋಡಿಸಿ ಯಾರು ಅಂತ ಕಂಡುಹಿಡಿಯಲೇಬೇಕು ಇದನ್ನ.
ಆಮೇಲೆ ರಾತ್ರಿ ಹೊತ್ತು ವೆಹಿಕಲ್ಸ್ ಅಂತೂ ಓಡಾಡೋದಕ್ಕೆ ಆಗಲ್ಲ. ವಿಪರೀತ ವೆಹಿಕಲ್ಸ್ ಗಾಡಿಗೆ ಅಡ್ಡ ಬಂದು ಸುಮಾರು ಜನ ಬಿದ್ದಿದ್ದಾರೆ ಇಲ್ಲಿ ಗಾಡಿ ಒಳಗ.
ಓ, ಯಾರು ಬಿದ್ದೋಗಿಲ್ಲ?
ನಾನು ಹೇಳಿದ್ದೀನಿ ಸುಮಾರು ಜನ ಮೊನ್ನೆ ವಾಟ್ಸಪ್ ಇದ್ರಲ್ಲಿ ಹೇಳಿದಾಗ ಯಾರೂ ಇದ್ರ ಬಗ್ಗೆ ಗಮನನೇ ಕೇರ್ಲೆಸ್ ಮಾಡಿದ್ರು.
ಯಾಕಪ್ಪ
ಬಟ್ ಈ ವಿಚಾರನ ಗಂಭೀರವಾಗಿ ತಗೊಳ್ಳಿಲ್ಲ ಅಂತಂದ್ರೆ ಇನ್ನೂ ಗಲೀಜ್ ಮಾಡಾಕ್ಬಿಟ್ಟು ಅಧ್ವಾನ ಮಾಡಾಕ್ಬಿಡ್ತಾರೆ. ಯಾಕಂದ್ರೆ ಜನ ಪರ್ಸನಲ್ ಆಗಿ ವಾಕಿಂಗ್ ಮಾಡ್ತಾರೆ ಇಲ್ಲೆಲ್ಲ.
ಆಗೋಯ್ತು.
ವಾಕಿಂಗ್ ಮಾಡ್ಕೊಂಡು ನೆಮ್ಮದಿ ಓಡಾಡೋಂಥ ರೋಡ್ನ ಎಲ್ಲ ಹಾಳು ಮಾಡ್ತಾ ಇದ್ದಾರೆ ಜನ.
ಹೋಗ, ಇವಾಗ ವಾಂತಿ ಆಗೋಯ್ತಪ್ಪ ನನಗೆ.
ನೀವು ಸ್ವಲ್ಪ ಗನ್ ಮನಗಂಡು ಗ್ರಾಮ ಪಂಚಾಯತಿ ಮತ್ತೆ ನಮ್ಮ ಪಿ ಡಿ ಒ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಇದ್ರ ಕಡೆ ಗಮನ ಹರಿಸಬೇಕಾಗಿ ವಿನಂತಿ.